ಬಾ, ಲವ್ ಮೇರ್ ಹೇಟ್ ಮೀ, ಇಲ್ಲ ಮೂಗಿನ ಲೊಚ್ ಲೊಚ್ ಕಿಸ್ ಮೀ. ಯಾಕೆ ಹೊಡಿತೆ ಇವ ಕಮ್ಮನ ಹುಡುಗನು? ಅಲ್ಲ, ನನ್ನಂತ ಹರೇದ ಹುಡುಗ ಮುತ್ತು ಕೊಡಕ್ ಬಂದ್ರೆ ಲೊಚ್ಚತ್ ಗಲ್ಲ ಕೊಡದು ಬಿಟ್ರೆ ಈ ನಮೂನಿ ಒದಿತಿಲ್ಲ ಯಾಕ?
ಈ ನಾಯಿಗತಿ ಒಂದು ಸವಣ ಜೋಲ್ ಸುರ್ಸ್ಕೊತ ಬೆನ್ನ ಹತ್ತಿ ಅಲ್ಲೋ ನೀನು.
ಏನ್ ಮಾಡ್ಲಿ, ವಯಸ್ಸು ಅಂತದೈತಿ. ಇದ ವಯಸ್ಸಿನಾಗ ನಾನು ನಿನ್ನ ಬೆನ್ನು ಹತ್ಬೇಕು, ನೀ ಮುಂದೆ ಮುಂದೆ ಹೋಗ್ಬೇಕು. ಅದು ಇದು ಬಿಟ್ಟು ನಿಮ್ಮ ನಿನಗೂ ವಯಸ್ಸಾಗಿ ಬಾಯನ ಅಲ್ಲಿ ಬಿದ್ದು ಬಿಂದು ನೀನು ಕಟ್ಟಿ ಮೇಲೆ ಕೂತ್ ಹಂಗ್ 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 ಮಾಡ್ಬೇಕು. ನಾನು ದಾರಿ ಹಿಡ್ದು ಹೊಂಟಿರ್ಬೇಕು, ಕೈಯಾಗ ಒಂದು ಬಡಿ ಹಿಡ್ಕೊಂಡು ಏನು ಮಾಡಾಕತ್ತೆ, ಏನಾಗತ್ತಾನೋ ಎಲ್ಲ ಮಗದತನ ನಾ ಅನ್ಬೇಕು. ಏನೂ ಆಗಿಲ್ಲ, ಮಾಡೋ ಹೊತ್ನಾಗ ಮಾಡ್ಲಿಲ್ಲ, ಈಗೇನು ಮಾಡ್ಲ ಯಪ್ಪ ನೀ ಅನ್ಬೇಕು. ಸೀಸನ್ ಇದ್ದಾಗ ದುಡ್ಕೊಂಬಿಡ್ಬೇಕು. ಅಂದ್ರೆ ದೇವ್ರ ಫಲ ಪ್ರತಿಫಲ ಎರಡೂ ಕೊಡ್ತಾನ. ಆಮೇಲೆ ಫಲ ಅಟ್ಟ ಕೊಡ್ತಾನ, ಪ್ರತಿಫಲ ಕೊಡಂಗೇ ಇಲ್ಲ, ಅವ ಕಸ್ಕೊಂಡ್ಬಿಡ್ತಾನ.
ಯಾವ್ದಾರ ಉದ್ಯೋಗ ಮಾಡಿ ನನ್ನಂತ ಹುಡುಗಿಯರು ನೀನು ಬೆನ್ನ ಹತ್ತಾರ.
ನಾ ಎಲ್ಲ ಉದ್ಯೋಗ ಮಾಡ್ಬೇಕಂತ ಕರೆ ಯಾರೋ ನನಗೆ ಆಗಲ್ದವ್ರು ಲಿಂಬಿಕಾಯಿ ಕಂಚಿಕಾಯಿ ತುರುಕಿ ಮಾಡಿಸ್ಬಿಟ್ಟಾರವಿ.
ಹೌದಾ?
ನಾ ಯಾವ ಉದ್ಯೋಗ ಮಾಡಕ್ ಹೋದ್ರೆ ಬರೀ ಕಾಲ್ಮರ್ಲೆ ಹೊಡಿತಾರೆ, ಏನು ಮಾಡ್ಲಿ?
ಅಯ್ಯೋ ಪಾಪ.
ನಮ್ಮ ದೋಸ್ತಿಗೆ ಹೇಳಿದೆ, ನೋಡಪ್ಪ ನನಗೂ ವಯಸ್ಸದು, ಯಾವ್ದಾರು ನೌಕರಿ ಮಾಡ್ತನಂದೆ.
ಹಾ.
ನಮ್ಮ ದೋಸ್ತ್ ಈ ದೇಶದಾಗ ಅಂಕರು ನೀನು ನೌಕರಿ ಸಿಗಂಗಿಲ್ಲ, ಹೊರದೇಶಕ್ಕೆ ಕರ್ಕೊಂಡು ಹೋಗ್ಕಣ ಬಾ, ಚೀನಾ ಕರ್ಕೊಂಡು ಹೋಗಿದ್ದವಿ.
ಹಾ ಅಪ್ಪಿ.
ಒಂದು ತಿಂಗಳಿಗೆ 35,000 ರೂಪಾಯಿ ಪೇಮೆಂಟ್ ಮಾತಾಡಿದ್ರು. ಹೀಗೆ ಸತ್ ನಾನು.
ಹಾ.
2 ದಿವ್ಸ ಗೊಬ್ಬರ ಹೋಗ್ಯಾಕ ಹಚ್ಕೊಟ್ರು.
ಹಾ.
ಮೂರನೇ ದಿವ್ಸ ಮೈ ತೊಳ್ಕೊಬೇಕಾದ್ರೆ ವಿಚಾರ ಬಂತು, ಹೋಗಿ ಕೇಳಿದೆ, ಸರ್ 2 ದಿವ್ಸ ನಾನು ನೌಕರಿ ಮಾಡೀನಲ್ಲ, ಯಾವ ನೌಕರಿ ಮಾಡಿದೆ ಅಂದರು.
ಹಾ.
ಸರ್ ಗೊಬ್ಬರ ಹೋಗ್ಯಾಕ ಹಚ್ಚಿದ್ರಲ್ಲ, ಅದು ಯಾವ ಗೊಬ್ಬರ ಅಂದೆ.
ಹಾ.
ನೀ ತಿಳ್ಕೊಂಡಂಗೆ ಅದು ಹೆಂಡಿ ಗೊಬ್ಬರ ಅಲ್ಲ, ಕುಂಡಿ ಗೊಬ್ಬರ ಅಂದ್ರು ಅವರು. ಅವನವ್ನು 2 ದಿವ್ಸ ದುಡ್ದದ್ದು ಬರೀ ಮೈ ತೊಳ್ಕೊಂಡು ಸಾಬಾನಕ ಆಗಿ ಹೋತು. ಅದಕ್ಕೆ ಆ ಕೆಲಸನೇ ಬೇಡ ಸುಮ್ಮನೆ ಬಿಟ್ಟು ಬಂದೆ.
ಮತ್ಯಾವ್ದು ಹಿಡಿದಿ?
ನಮ್ಮ ದೋಸ್ತಿಗೆ ಹೇಳಿದೆ, ಅಲ್ಲಿ ವರ್ಕೌಟ್ ಆಗಲ್ಲ ದೋಸ್ತ, ನಮ್ಮಲ್ಲೇ ಯಾವ್ದಾರು ಕೆಲಸ ಕೊಡ್ಸಂದೆ.
ಹಾ.
ಕರ್ಕೊಂಡು ಹೋಗಿ ಒಂದು ಫೈನಾನ್ಸ್ ಕಂಪ್ನಿ ಕೆಲಸ ಕೊಡಿಸಿದ್ದವಿ.
ಹ್ಮ್.
ಏನು ಮಾಡಲಿ, ಏಳು ದಿವ್ಸಕ್ಕೆ 7 ದಿವ್ಸ ದುಡ್ಸಕತ್ರು, ಸೂಟಿನ ಕೊಡಲಿಲ್ಲ ಅವರು.
ಹಾ ಅಪ್ಪಿ.
ಸರ್ ಹಿಂಗಾದ್ರೆ ನನಗೆ ಗಾಂವ್ ಆಗಂಗಿಲ್ಲ, ಕೆಲಸ ಬಿಟ್ಟು ಹೋಗ್ಕನ್ ಸರ್ ಅಂದೆ.
ಹಾ.
ಹಂಗೆಲ್ಲ ಮಾಡಬೇಡಪ್ಪ, ನಿನಗೇನು ತ್ರಾಸ ಇರ್ತೈತಿ, ಫೋಟೋ ಹೊಡೆದವ್ರು ನಮ್ಮ ಗ್ರೂಪಿಗೆ ಹಾಕೋತಪ್ಪ ಅಂದಿದ್ರು.
ಹ್ಮ್.
ಒಂದು ದಿವ್ಸ ನನಗೆ ಜ್ವರ ಬಂದಿದ್ದು, ರಿಪೋರ್ಟ್ ಫೋಟೋ ಹೊಡೆದು ಹಾಕಿದ್ನೆ.
ಹಾ.
ಒಂದು 15 ದಿನ ಬಿಟ್ಟು ನಮ್ಮ ಆಯ್ ತೀರ್ಕೊಂಡಿದ್ದಳು, ಹೆಣ ಫೋಟೋ ಹೊಡೆದು ಹಾಕಿದ್ದೆ.
ಪಾಪ.
15 ದಿನ ಬಿಟ್ಟು ಅವಳು ಚವಳು ತಿಂದು ಹೊಟ್ಟೆ ಕಡೆ ಜಾಡ್ಸಕತ್ತಿತ್ತವೆ, ಪಟ್ನ ಸೆಲ್ಫಿ ಹೊಡೆದನ ಹಾಕಿಬಿಟ್ಟಿದ್ದೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅದ ಸಮಸ್ಯೆ ಕರೆದು ನನ್ನ ಕಾಲ್ಮರ್ಲೆ ಹೊಡಿಸಿದ್ದು. ಭಾಳ ಚಂದ ಕರೆದ್ರು, ಪಗಾರ ಹೆಚ್ಚು ಮಾಡಿವ್ ಸರ್ ಅಂತ ಆಫೀಸ್ ಕರೆಸಿದ್ರು. ಚಪ್ಪಲ್ ಬಾಯಾಗ ತುರ್ಕ್ ನೆತ್ತಾಗ ತೆಗೆದಿದ್ರು ಅವರು.
ಯವ್ವಾ ಛೀ.
ಯವ್ವ ಚೀ ಅಲ್ಲ, ಚಪ್ಪಲ್ ಬಾಯಾಗ ತುರ್ಕಿದ್ ಬೇಜಾರಾಗಿಲ್ಲ, ಮಳೆಗಾಲದಿಂದ ಹಸಿ ತುಳಿದು ಬಾಯಾಗಿಟ್ಟಿದ್ರು.
ಹಾ.
15 ದಿನ ಬಾಯಿ ಸೇಮ್ ವಿಮ್ ಅದು ಯಾವುದು ಪೈನಾಪಲ್ ಕೇಕ್ ವಾಸನೆ ನಾರ್ತದ. ಅದಕ್ಕೆ ಆ ನೌಕರಿನೂ ಬಿಟ್ಟೆ. ನಮ್ಮ ಹೋಗಿ ಹೇಳಿದೆ, ಹಿಂಗಾದ್ರೆ ಕೆಲಸ ಆಗಂಗಿಲ್ಲವ, ಹೆಂಗೆ ಮಾಡಲಿ ಅಂದೆ.
ಹಾ.
ಆರಾಮ್ ದುಡುದು ಗಿಡುದು ಯಾಕೆ ಮಾಡ್ತಪ್ಪ, ಯಾವ್ದಾರ ಒಂದು ಮದುವೆ ಆಗು, ಆರಾಮ್ ಸುಖದಿಂದ ಜೀವನ ನೋಡ್ತಾ ಅಂತ ಹೇಳ್ಬಿಟ್ಲಕ್ಕಿ. ಅದಕ್ಕೆ ನಾನೇನು ಬೆನ್ನತ್ತೀನಿ, ಈಗ ನನ್ನ ಮದುವೆ ಹಾಕಿಲ್ಲ.
ಹಾ. ನಿನ್ನ ಹತ್ರ ಏನೈತಿ ಅಂತ ನನ್ ಮದುವೆ ಆಗ್ಬೇಕು?
ಎಲ್ಲರ ತಕ್ಕ ಏನೈತೆ ಅದೈತೆ ನಮ್ಮ ಕೊಂಡು.
ಏಯ್, ಆಸ್ತಿ ಅಂತಸ್ತು ಮಣಿ ನೌಕರಿ.
ಅಲ್ಲ, ನಿನಗೇನು ಬೇಕು? ಬರೀ ಎಲ್ಲರೂ ಸೆಟ್ಲ್ ಇದ್ದವನು ಮದುವೆ ಹಾಕಿರನ ಲೇ.
ಸೆಟ್ಲಿದ್ದವನ್ ಮದುವೆ ಆಗೋದು ಹೆಂಗಸ್ತನ ಅಲ್ಲ. ನಿಮ್ಮವ್ರು ಬಡು ಮನುಷ್ಯನ ಸೆಟ್ಲ್ ಮಾಡಿ ಮದುವೆ ಆಗ್ರಿ, ಅದಕ್ಕಂತಾರೆ ಹೆಂಗಸ್ತನ ಅಂತೇಳಿ. ನಿಮ್ಮವ್ರು ಲೈ ಎಲ್ಲಾರು ನೌಕರಿದವ್ ನೌಕರಿದವ್ ಅಂದ್ರೆ ರೈತರ ಮಕ್ಳೇನು ಪಾಪ ಮಾಡಿ ಓ ನಿಮ್ಮವ್ರು. ಒಂದು ನೆನಪಿಟ್ಕೋರಿ, ಲಾಕ್ಡೌನ್ಯಾಗ ಎಲ್ಲಾರು ನೌಕರಿದಾರ ಹೊಯ್ಕೋತ ಮನ್ಯಾಗ ಕೂತ್ರ ನಿಮ್ಮಂತಾರೆ ಹೊಟ್ಟೆಗೆ ಅನ್ನ ಹಾಕಿದಾರ ಒಬ್ರು ರೈತನ ಮಕ್ಳು ಅನ್ನೋದು ಮರಿಬೇಡ್ರಿ.
ಏನು?
ನಿಮ್ಮ ಗಂಡಗಳು ಕೋಟಿ ಗಂಟ್ಲೆ ಪಗಾರ ತಂದ್ರೆ ರೊಕ್ಕ ತಿನ್ನಕ್ ಬರಂಗಿಲ್ಲ, ರೈತನ ಮಕ್ಳು ಬೆಳೆದ ಅನ್ನನ ತಿನ್ಬೇಕು ನೆನಪಿಟ್ಕೋರಿ. ನಿಮ್ಮವ್ರು ಈ ಪ್ರಪಂಚದಾಗ ಯಾರಿಗೆ ಕಿಮ್ಮತ್ ಕೊಡ್ತಿರಲ್ಲ ಬಿಡ್ತಿರಲ್ಲ ಗೊತ್ತಿಲ್ಲ.
ಹಾ,
ಒಂದು ರೈತ ಕಿಮ್ಮತ್ ಕೊಡೋದು ಕಲೀರಿ, ಇನ್ನೊಂದು ಸೈನಿಕ ಕಿಮ್ಮತ್ ಕೊಡೋದು ಕಲೀರಿ. ಅವ್ರ ಕಿಮ್ಮತ್ ಕೊಡ್ಲಿಲ್ಲ ಅಂದ್ರೆ ಹತ್ತಿ ಬಿತ್ತೋಕ್ಕಿ.
ಇಂಥದಕ್ಕೇನು ಕಡಿಮೆ ಇಲ್ಲ.
ಮೂಗು ನೋಡ್ ಮೂಗು.
ನಿನ್ನ ಮೂಗು ನೋಡ್ಕೊ, ಆಲ್ಮಟ್ಟಿ ಡ್ಯಾಮ್ ಆಗೈತಿ.
ಡ್ಯಾಮ್ ಅಲ್ಲಮ್ಮ ಅದು, ಇದು ರೇಣುಕಾ ಲಾಡ್ಜ್. ಇದು ಒಳಗೆ ಎರಡು ಬೆಡ್ರೂಮ್ ಅದಾವು, ಎರಡು ಕೊಳೆದೆ ಅಂದ್ರೆ ಕಿಚನ್ ಐತೆ, ಅಲ್ಲೇ ಅಡಿಗೆ ಮಾಡ್ಕೋದು, ಅಲ್ಲೇ ಮಕ್ಕೊಂಬಿಡುದ್ ನೀ. ನಿನಗೇನು ತೊಂದ್ರೆನೇ ಇಲ್ಲಮ್ಮ. ಬೇಕಾದಂಗೆ ಒಳಗೆ AC DC OC ಎಲ್ಲ ಹಣ ಇರ್ತಾವ. ಇಲ್ಲಿ AC OC ಐತಿ, DC ಬೇಕಾದ್ರ ಬೆನ್ನಾಗ ಐತಿ, ಬೆನ್ನಾಗ. ಇದು ಔಟ್ ಡೋರ್, ಇದು ಔಟ್ ಡೋರ್.
ಇದು
ಯಾವುದು ಇಂಡೋ. ನಮ್ಮ ತಮ್ಮ ಇಲ್ಲೇ ಅದನ್ನ ಮೇಸ್ತ್ರಿನ ಇಲ್ಲೇ ಕೂತಾನ ಡೋರ್ ಕುಂದ್ರಿಸ್ತಾವ. ಇದು ಇಂಡೋರ್ ಅತ್ ನೋಡಿದು. ನನಗೂ ಗೊತ್ತಿದ್ದಿಲ್ಲ, ಅವ ವಿಜ್ಞಾನಿ ಅದಿ ಕಂಡು ಹಿಡ್ದನು.
ನನಗೋಸ್ಕರ ಏನಾರ ಮಾಡಿ ನೀನು?
ಮಾಡ್ತೀನವ, ಏನು ಮಾಡಲಿ? ಮೊನ್ನೆ ಸಲ ಬುಕ್ ಮಾಡಿದ್ರು, 5 ದಿನ ಇರಕ್ಲ ಕ್ಯಾನ್ಸಲ್ ಮಾಡಿದ್ರು. ಮತ್ತೆ ಈ ಸಲ ಕರ್ಸ್ಯಾರ. ಈ ಸಲ ಹೇಳ್ಬಿಡು, ನಿನ್ಗೋಸ್ಕರ ಏನು ಮಾಡಲಿ?
ಏನ್ ಮಾಡಿದಿ?
ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟ್ಯಾರ, ಪ್ರೀತಿಗೋಸ್ಕರ ಗೋಲ್ ಗುಮ್ಮಟ್ ಕಟ್ಟ್ಯಾರ. ನೀ ಹ್ಞೂ ಅಂದ್ ನೋಡ್ಚಿನಾ, ಮುಂದೆ ಯಾರು ಕಟ್ಟಿರ್ಬಾರ್ದು, ಹಿಂದೆ ಯಾರು ಕಟ್ಟಂಗಿಲ್ಲ.
ಹ್ಞೂ ಅಂದ್ರೆ
ನಿನಗೋಸ್ಕರ ಈ ಊರಾಗ 4 ಪೈಖಾನಿ ಕಟ್ಟಿಸ್ತೇನೆ.
ಪೈಖಾನಿ ಯಾಕೋ?
4 ಮಂದಿಗೆ ಉಪಯೋಗ ಆಗ್ಬೇಕನ್ನೋ. ತಾಜ್ ಮಹಲ್ ಗೋಲ್ ಗುಮ್ಮಟ್ ಕಟ್ಟ್ಯಾರ, ಯಾರಿಗೂ ಉಪಯೋಗ ಅದಾವ?
ಯಾರಿಗೂ ಇಲ್ಲ.
ಪೈಖಾನಿ ಕಟ್ಟಿಬಿಟ್ರೆ 4 ಮಂದಿ ಕೂತಾರ, ನೆನೆಸ್ತಾರ. ಇವತ್ತೊಂದಿನ ಕೇಕ್ ಬಿಟ್ರೆ ಏನೂ ಇಲ್ಲ ಒಟ್ಟ.
ಇದನ್ನ ಇಷ್ಟಕ್ಕನ ಪೈಖಾನ್ ಕುಂಡ್ರಿಸಿ ಒಂದು ಕುರ್ಚಿ ಹಾಕು, 5 ರೂಪಾಯಿ ಇಸ್ಕೊಳ್ದು ಒಳಗೆ ಕಳ್ಸೋದು, 5 ರೂಪಾಯಿ ಇಸ್ಕೊಳ್ದು ಒಳಗೆ ಕಳ್ಸೋದು.
ಹುಚ್ಚದಿ ಶಾನಕ್ಕಿದಿ, ಕಿಪ್ಪಿ ಕೀರ್ತಿಗಿರುವಷ್ಟು ನಾಲೆಜುನು ನಿನಗಿಲ್ಲ ನೋಡು.
ಯಾಕೇನಾಯ್ತು ಅಂದ್ರೆ ಏನು, ನಾನು 4 ಮಂದಿ ಮೇಂಟೈನ್ ಮಾಡ್ಕೊತ ಹೋಗ್ಲ್ಯಾ?
ಏನು ಅಳಗಲ್ಲಾಗೈತೆ ಆಕಿ, ಈಗ ಸಾಯ್ಲು ಇನ್ನೊಂದು ತಾಸಿಗೆ ಸಾಯ್ಲು ಅನ್ನಕ್ಕೆ 4 ಮಂದಿ ದಚ್ಚು ಅತ್ತ ಅಚ್ಚು ಅತ್ತ ಮೆಚ್ಚು ಅತ್ತ. ನಿಮ್ಮ ಅವ್ನು ಎಲ್ಲರನ್ನು ಹುಚ್ಚಿಡಿಸಿ ಕೈ ಬಿಟ್ಟಾಳ. ಮನಗಂಡ ದಾಡ್ಸೇದಿ ಕಡ್ಪಟ್ಟಿ ಹುಡುಗರಿಗೆ ಏನು ಕಡಿಮೆ ಅದಾವು ನೋಡಿ. ಇದ್ರಾಗ ಜಾತ್ರೆಗೆ ಯಾವಾರ ಚಂದ ನಾವು ಇದ್ದಂದ್ರೆ ಒಂದು 4-5 ಮಂದಿ ಮಾಡ್ಕೊ ಬೇಡ ಅಂತಾರೆ. ಅಲ್ಲ, 5 ರೂಪಾಯಿ ತೊಗೋಬಾರ್ದು, 10 ರೂಪಾಯಿ ತೊಗೋಬೇಕು.
10 ರೂಪಾಯಿನಾ?
ಇಷ್ಟೊಂದು ಬಡಿಗೆ ಕೊಡ್ತನೋ ಬಾಗ್ಲ ಬಡಿಬೇಕು. ಹೇಳ್ರವ ಭಾಳ ತನಕ ಕುಂದ್ರಬೇಡ್ರಿ ಹೇಳ್ರಿ, ನಾನು ನೀರು ಹಾಕ್ಬೇಕು ಹೇಳ್ರಿ ಅನ್ಬೇಕು.
5 ರೂಪಾಯಿ 10 ರೂಪಾಯಿ ಇಸ್ಕೋದು, ಸುಮ್ಮನೆ ಬಂದ್ಬಿಡು, ಮುಗಿಸ್ಬಿಡುದು ಇಲ್ಲಿಗೆ ಅದನ್ನ ಇಟ್ಟು ಮಾಡಿಬಿಡು.
ಇಂಥ ಉಪಾಧಿ ಪಿ ಮಾಡಿದಕ್ಕಾಗಿನ ಸರ್ಕಾರದವರೆಲ್ಲ ನಮಗೆ ಮಾಡ್ಯಾರ, ನಿನಗೇನು ಮಾಡ್ಯಾರ?
ಮಾಡ್ಯಾರ ಮಾಡ್ಯಾರ, ಅವ ಹೊಟ್ಟಿಗೆ ಬೆಂಕಿ ಹಚ್ಚಾರಲ್ಲ ನಮ್ಮ ಗಂಡ್ಮಕ್ಳಿಗೆ. ಹೌದು ಬಿಡ್ರಿ, ಹೊಟ್ಟೆ ಉರುತ್ತ ನಮ್ಮ ಗಂಡ್ಮಕ್ಳು ಒಗ್ಗಟ್ಟಿರ್ಲಾರ್ದಕ್ಕ ಹಿಂಗಾಗ್ಯಾವ. ಏನ್ ಮಾಡ್ತೀರಿ? ಈ ಸಲ ಅಂಕ್ರು ಆರಿಸಿ ಬಂದ್ರು ಪ್ರಚಾರ ಮಾಡ್ಲಾರ್ದ ಸುಮ್ಮನೆ ಮನಿಗೆ ಬಂದಾರ ಇವ್ರು. ಪ್ರಚಾರ ಮಾಡಿದ್ರೆ 10 ರೂಪಾಯಿ ಕೊಟ್ರ ಈ ಸಲ ಬಚ್ಚಾರ ಫ್ರೀ ಮಾಡ್ಯಾರ ಮಾಡ್ಯಾರ. ಆಧಾರ್ ಕಾರ್ಡ್ ತೋರಿಸ್ಟಿಂಗ್ ಇವನು ಅವ್ನು ಬಚ್ಚಾರ ತೆಗಿಸ್ ನಾವು ಸೀಟ್ ಸಿಗ್ಲಾರ್ದ ಬತ್ತನ್ಲೆ, ಕಟ್ಪಾಟಿ ಬತ್ತನ್ಲೆ, RTO office ಬತ್ತನ್ಲೆ, ನಾಯಿಗತ್ತೆ ದೇಗ್ಬೇಕು ನಾವು. ಅದು ಹಾಳಾಗಿ ಹೋಗ್ಲಿ. 2000 ರೊಕ್ಕರ ನನಗೆ ಜಮಾ ಆಗ್ಯಾವತ್ ಮಾಡಿದ್ದೆ, ಅವು ಇವ್ರಿಗೆ ಆಗ್ಯಾವ. 2000 ಯಾರಿಗೆ ಹೇಳ್ರಿ? ರೇಷನ್ ರೊಕ್ಕರ ಜಮಾ ಆಗ್ಯಾವತ್ತು 15 ದಿನ ಬ್ಯಾಂಕಿಗೆ ಅಡ್ಡಾಡಿ ಚಪ್ಪಲ್ ಹೊರದು ಅದು 10 ರೂಪಾಯಿ ಜಮಾ ಆಗಿಲ್ಲ. ಎಲ್ಲ ಇವ್ರಿಗೆ ಮಾಡಿಟ್ಟಾರಪ್ಪ. ಮತ್ತೆ ಇವ್ರಿಗೆ ಹೆರಿಗೆ ಬತ್ತಿ 6000 ರೂಪಾಯಿ ಕೊಡ್ತಾರೆ. ನಮ್ಗೆ ಜೋಕ್ಮಾರ್ ಪಿಂಚಣಿ 10 ರೂಪಾಯಿ ಅವ್ನು ಕೊಟ್ಟೇ ಇಲ್ಲ.
ನಾವು ಕಷ್ಟಪಟ್ಟಿರ್ತೀವಿ, ನಮ್ಗೆ ಕೊಟ್ಟಿರ್ತಾರಪ್ಪ, ನಿಮಗೇನು ಕೊಟ್ಟಿರ್ತಾರ?
ನಾವು ಕಷ್ಟಪಟ್ಟಿರ್ತೀವಿ, ಯಾರು ನೋಡ್ರಂಗಿಲ್ಲ ಬಿಡವ.
ಹೌದ್ ಬಿಡಪ್ಪ,
ನಿಮ್ಮವ್ರು ಬಾಲ್ ಹೊಡ್ಯಾಗ ತತ್ತಿ ಕೊಟ್ರೆ ಸೆರಗ್ ಮರಿ ಮಾಡ್ಕೊಂಡು ಗುಳು ಗುಳು ನುಂಗ್ತೀರಿ, ಒಂದ್ ಅರ್ಧ ಕೊಟ್ರೆ ಸೌತಿರೇನು?
ಅದ್ ಹೋಗ್ಲಿ ಬಿಡಿದೇನು ಜೋಕ್ಮಾರ್ ಪಿಂಚಣಿ
ಮತ್ತು ನಿಮಗೆ 2000 ಎದುರು ಜಮಾಕವು.
ಗೃಹಲಕ್ಷ್ಮಿ
ಮತ್ತು ನಮ್ಮ ಜೋಕ್ಮಾರ್ಗಳು ಬೇಡನು, ನಮಗೂ 2000 ಬೇಕ. ನಾಳೆಗೆ ಎಲ್ಲರೂ ನಮ್ಮ ಗಂಡ್ಮಕ್ಳು ಒಗ್ಗಟ್ಟಾಗಿ ವಿಧಾನಸೌಧ ಮುಂದೆ ಸಾಬುದನ್ನಿ ಸತ್ಯಾಗ್ರಹ ಮಾಡ್ತೀವಿ.
ಅದು ಒಪ್ಪಿಂದಲ್ಲ
ಉಪ್ಪಿಂದ ಗಾಂಧೀಜಿಯವ್ರು ಮಾಡಿ ಕೈ ಬಿಟ್ಟಾರ, ನಾವು ಸಾಬುದನ್ನಿದ್ ಮಾಡ್ತೀವಿ. ನಾಳೆಗೆಲ್ಲರೂ ಚಲೋ ಹೈದರಾಬಾದ್ ನಡ್ರಿ. ಎಲ್ಲರೂ ಕೂಡ ಏನಾಯ್ತು, ನಾಳೆಗೆ ಸತ್ಯಾಗ್ರಹ ಮಾಡಿಬಿಡ್ನು. ಅಷ್ಟು ಮಾಡಿ ಇಷ್ಟು ಮಾಡಿ ಎಲ್ಲರಿಗೂ ಅಕೌಂಟಿಗೆ ಮುಂದಿನ ತಿಂಗಳು 15-15 ಸಾವಿರ ರೂಪಾಯಿ ಜಮಾ ಮಾಡ್ಕೊಂಡು ಕೈ ಬಿಡ್ನು. ನಿಮ್ಮವ್ರು ನಮ್ಮದು ಕಸ್ಕೊಂಡಾರ, ನಿಮ್ಗೆ ಕೊಟ್ಟಾರ. ಕೈ 45 ಇದ್ದಿದ್ದು ಚಾಯ್ಸ್ 55 ಆಗ್ಯಾವ.
ನಡ
ನನಗೆ ಕಳತಾವ ಯವ್ವ. ಒಂದೊಂದು ರೂಪಾಯಿ ಕೂಡಿಸ್ಬೇಕಾದ್ರೆ ಬಾರ್ ಮುಂದೆ ನಿಂತು ನಮ್ಮ ಕಣ್ಣ ನೀರು ಕಪಾಳಿ ಬರ್ತಾವ. ದೋಸ್ತ 10 ರೂಪಾಯಿ ಕೊಡು ಕಡಿಮೆ ಬಿದ್ದಾವು, ಉಪ್ಪಿನಕಾಯಿಗೆ 10 ರೂಪಾಯಿ ಕಡಿಮೆ ಬಿದ್ದಾವ ಕೊಡು, ಗ್ಲಾಸಿಗೆ 10 ರೂಪಾಯಿ ಕಡಿಮೆ ಬಿದ್ದಾವ. ನೀವರ ನಿಮಗೇನು ಚಿಂತೆ ಐತಿ? ನಿಮ್ಗೇನು ಚಿಂತೆ ಇಲ್ಲ ನಿಮಗೆ. ನಿಮಗೊಂದು ಬರಾಕತ್ತಾವಲ್ಲ ಎಲ್ಲ ಆರಾಮದಿರಿ. ನಿಮ್ಮವ್ರು ಒಂದು 2 ತಿಂಗಳು ಬರ್ಲಾರ ಬ್ಯಾಂಕಿಗೆ ಅಡ್ಡಾಡಿದಾಗ ಗೊತ್ತಾಗಿತ್ತು ನಿಮಗೆ.
ಆಕಿತ್ತು. ನಡಿ ಬಾ, ಜಾತ್ರೆಗೆ ಏನಾರ ಕೊಡ್ಸ್ ನಡಿ ತಿನ್ನಾಕ.
ಅಕ್ಕಿ ಜಾತ್ರೆಗೆ ಏನು ತಿತ್ತಮ್ಮ? ಜಾತ್ರೆ ಅಂತ ತಿನ್ನಬಾರ್ದು.
ಯಾಕೆ?
ಅಲ್ಲಿ ಇಲ್ಲೇ ಜಮಖಂಡಿ ಸಮೀಪ ಆಗತ್ತೆ ನಿನಗ.
ಹಾ,
ಇದ್ರಿಗೆ ಒಂದು ಹೋಟೆಲ್ ಮಾಡ್ಯಾರ ನೋಡೇನು.
ಯಾವುದು
ಏ ದಿವಸ ಅಲ್ಲೇ ತಿತ್ತಿ ಗೊತ್ತಿಲ್ಲ ಅದು ನಿನಗೆ. ಯಾವ್ದತ್ ಕೇಳ್ತಿ?
ಯಾವುದು?
ಅವ್ನು ವಡ ಬಾರಿ ಮಾಡಕತ್ತಾನ. ನೀ ನಿನ್ನೆ ಬಂದಿದ್ದಿಲ್ಲಲ್ಲ, ಆರಾಮಿಲ್ಲತ್ ಮನ್ಯಾಗಿದ್ದಿ. ಏನು ವಡ ಮಾಡಿದ್ಲಿ ವಡ ಅವ. ಬಟ್ಟನ ತಂದನ್ ಬಟ್ಟನ ಒಂದು ಬಟ್ಟ ಇಲ್ಲ ಅವಂಗ.
ಬಟ್ಟಿಲ್ದ ವಡ ಮಾಡ್ಯಾನ?
ಏ ಭಾರಿ ಮಾಡಕತ್ತಿದ್ದವ.
ಯಾವುದು?
ಒಡ್ಡಿನ ಮೇಲೆ ನಿಂತು ಹಿಂಗ್ ಮಾಡಿ ಮಾಡಿ ಭಾರಿ ವಡ. ಅಲ್ಲ ಅವ್ನ್ ಬಟ್ಟ ಇಲ್ಲಿ ತೂತ್ ಹೆಂಗ ಹಾಕಿದವ?
ಛೀ,
ಹಿಂಗ ಹಾಕಲ್ಲಿ ನೆಲ ಬೆದ್ದತನ ಯಾಕೋರ.
ನಿನ್ನ ನಾ ಕೊಡ ತಂದ ತಿನ್ನಿಸ್ತೀನಿ ಸುಮ್ಮನಿದ್ರು. ಹಿಂಗೆಲ್ಲ ಬಡಿಬಾರ್ದು. ಅಲ್ಲ, ವಡ ಬಾರಿ ಮಾಡಿದ್ದವ. ನಾನು ತಿನ್ನಕ್ಕೆ ಹೋಗಿದ್ದೆ, ಉಂಗ್ರು ಉಂಗ್ರು ಕೂದ್ಲು ಬತ್ತು ಹೊಳ್ ಬನ್ನಿವ. 2 ದಿವಸ ಆದ್ಮೇಲೆ ಗೊತ್ತಾತ ಅದು ಕೂದ್ಲಲ್ಲ ಕೋತಂಬ್ರಿ ಅಂತೇಳಿ. ಅವ ಆ ಟೇಸ್ಟ್ ಹೆಚ್ಚಾಗ್ಲತ್ ಕೋತಂಬ್ರಿ ಸುಗಡ ಹಾಕ್ಬಿಟ್ಟಾನವ.
ಅದ್ನ ಅಲ್ಲಿ ಪಿಜ್ಜಾ ಬರ್ಗರ್.
ಪಿಜ್ಜಾ ತಿಂತೀಯ, ತಿನ್ನಮ್ಮ, ಆರೋಗ್ಯಕ್ಕೆ ಒಳ್ಳೇದದು.
ಹ್ಮ್
ಇಲ್ಲಿ RTO office ಕಡೆ ಸಿಗ್ತಾವ ನೋಡಿ, ಇಲ್ಲಿ ಎಡಕ್ಕೆ ಹೋದೆ ಅಂದ್ರೆ ಬಾರಿ ಇರ್ತಾವ ಪಿಜ್ಜಾ ನೋಡಿ ಇಲ್ಲ?
ಹ್ಮ್ ನೋಡೇನಿ.
ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರ್ತಾವ. 8 ಹೋಳು ಮಾಡೋದು, ಎಸಳು ಎಸಳು ನೆಕ್ಕಿ ಬಿಡುದು ಹಿಂಗೆ ಚಾರ ಚಾರ ಚಾರ.
ಅದ್ನ ಅಲ್ಲಿ ಪಾನಿಪುರಿ.
ಪಾನಿಪುರಿ ತಿಂತೀಯ? ಪೂರಿ ತಿನ್ಬೇಡಮ್ಮ, ಪಾನಿ ಘಟ ಘಟ ಕುಡಿ ಅಂದನ. ಯಾಕಂದ್ರೆ ನೀವು ಅದ್ರ ಮೇಲೆ ಜೀವ ಅಲ್ಲ ಪಾಪ. ಅದಕ್ಕೆ ನಮ್ಮ ಅಂತಮ್ರ ಉಪ್ಪು ಹಾಕೊಲ್ರ, ಅದಕ್ಕೆ ಉಪ್ಪು ಎಲ್ಲಿ ಸಿಕ್ಕಲ್ಲಿ ಉತ್ಪತ್ತಿ ಆಗಾಕತ್ತ.
ಪುಳಿಯೋಗರೆ.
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 ಎಲ್ಲ ಬಿಟ್ಟು ಪುಳಿಯೋಗರೆಗೆ ಬಂದಳಕಿ. ತಿನ್ನು, MTR ಪುಳಿಯೋಗರೆನೇ ತಿನ್ನು.
ಹ್ಮ್
ಯಾಕಂದ್ರೆ ಅದು MTR puliyogare, ತೇಟ್ ಅಮ್ಮ ಮಾಡಿ ತರನೇ ತಿನ್ನು.
ಹೌದು.
ಹಾಲ ಮೊಸರ ಮಜ್ಜಿಗೆ ಹಾಕೊಂಡ್ ಕಾಚಿ ಪಿಚ್ಚಿ ಕ್ಯೂಸ್ ತಿನ್ನು. ನಿಮ್ಮವ್ರ ಮನ್ಯಾಗ ರೊಟ್ಟಿ ಪಲ್ಯ ಮಾಡಿಟ್ಟಿರ್ತಾರ, ಅಂಥದ್ದು ಕೇಳಬೇಡ್ರಿ. ಪಾನಿ ತಿಂದೆ, ಗೋಬಿ ಮಂಚೂರಿ ತಿಂದೆ, ಅವ ಎಲ್ಲೆಲ್ಲಿ ಕೆಬ್ರು ಕೊಟ್ಟಿರ್ತಾನೋ ಇವ್ರು ಅಮ್ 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 ಹಂದಿ ಮುಸುರು ನೀರು ಕುಡ್ದಂಗೆ ಹಾಕಿರ್ತಾವ ನಿಮ್ಮ. ಅದಕ್ಕೆ ಆರೋಗ್ಯ ಕೆಡಿಸ್ಕೊಂಡು ನಿಮ್ಮವ್ರು ನಾರ್ಮಲ್ ಆಗು ಸಿಜ್ರಿನಾಗ ಆಗತ್ತವ ನಿಮ್ಮ. ಗಟ್ಟಿ ಮುಟ್ ತಿನ್ಬೇಕು. 4 ಜೋಳದ ರೊಟ್ಟಿ ತಿಂದ್ರೆ ಹೆಂಗೆ ಅಂದಿ?
ಹೆಂಗಿರ್ಬೇಕು?
ನಿಮ್ ಬೇಕಾದಂಗೆ 15 KG ಇದ್ದದ್ದು ಕೂಸು ಮೊದ್ಲ ಕಡಕ ಆಗಿರ್ಬೇಕು ಒಮ್ಮೆ. ಹಂಗ ಅದಕ್ಕಂತಾರ ಹಳ್ಳಿ ಗತ್ತಂತೇಳಿ. ಹಂಗೆಲ್ಲ ಸೂಕ್ಷ್ಮವಾಗಿರ್ಬಾರ್ದಮ್ಮ. ಈಗ ಅಂಥದ್ದೆಲ್ಲ ತಿನ್ನೋದು ಬಿಡು. 20 ರೂಪಾಯಿ ಕೊಡ್ತೀನಿ, ಲವ್ ಮಾಡು.
5 ರೂಪಾಯಿ ಕೊಟ್ಟು 1 ರೂಪಾಯಿ ಕೊಟ್ಟು ಉಪ್ಪಿಟ್ಟು ತಿನ್ನಿಸ್ಬಿಡ್ತೀನಿ.
2 ರೂಪಾಯಿ ಕೊಟ್ಟು ಸಿರನ್ನು ತಿನ್ನಿಸಲ್ಲ ನಾನು ಅಲ್ಲಿ ಅಂತ ನಾನು. ಬಾ, ಎಸ್ ಎಸ್, ಲವ್ ಮಾಡಲೇಬೇಕು.
ಹೊಟ್ಟೆಯನ್ನು ನಾನೇನು ಲವ್ ಮಾಡ್ಬೇಕಾ? ಬಾ.
ಬಾ.
ಯಾಕೇನಾಯ್ತು? ಯಾಕೇನಾಯ್ತು? ಯಾಕೋ ಅಲ್ಲಿ ಹಿಂಗ್ ಮಾಡಿದ್ರೆ ನಾ ಹೆಂಗ್ ಲವ್ ಮಾಡ್ಲಿ?
ಕಡಪಟ್ಟಿ ಜಾತ್ರೆ ಮುಗು ಮಟ್ಟ ನಾವು ಯಾರು ದೂರಕ್ಕೆ ದೂರ ಬಸವಣ್ಣ ಕಾಲ್ ಮರ್ಲೆ ಹೊಡುತ್ತಾರ ನಮ್ಗೆ.
ಶ್ರಾವಣ ಮುಗ್ದೈತಿ.
ಮುಗಿಲ್ ನಮ್ಮ ದಿನ ಬಸವಣ್ಣನ ಜಾತ್ರೆ ಮುಗುದಿಲ್ಲವ. ನಾವು ದೂರಕ್ಕೆ ದೂರ.
ಮತ್ ಹಿಂಗ್ ಮಾಡಿದ್ರೆ ನಾ ಹೆಂಗ? ಇಂಥ ಸಡಕ್ ನಾನೇನ್ ಮದುವೆ ಆಗ್ಬೇಕಾ?
ಅಯ್ಯೋ, ದೇವ್ರಿಗೇನು ಎಡಿ ಮಾಡಿ ತುತ್ತು ಮಾಡಿ ಉಣ್ಣಿಸ್ತಾರನು?
ಹಾ,
ಭಾಳ ಆದ್ರೆ ದೇವ್ರ ಮುಂದೆ ಬಾಗಲ್ದಾಗ ನಿಂದಿರ್ತಾರ, ಸ್ವಾಹ ಆತಾರ. ಹಂಗ ನೀನು ಅಡ್ಗೆ ಮನೆ ಮಕ್ಕೋದು, ನಾ ಪಡಸಲೆ ಮಕ್ಕೋತು, ನೀ ರಾತ್ರಿ ಸಾಹ ಅಂದ್ಬಿಡ್ದು ಮುಗ್ದು. 7-8 ಮಕ್ಳು ಆಗ್ಬಿಡ್ತಾವು. ಇಲ್ಲೊಂದು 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 ಹೊತ್ಕೊಂಡು ಅಡ್ಡಾಡ್ಬಿಡುದು ಜಮ್ಕಂಡ್ ಬಸ್ ಸ್ಟ್ಯಾಂಡ್ನಾಗ.
ಒಟ್ಟಿದ್ನ ಮಾಡೋದು ಉದ್ಯೋಗ ಬೇಡ.
ಏ ಉದ್ಯೋಗ ಇದ್ರಾಗ ಹುಡ್ಕೊಂಬಿಡುನು.
ಯಾವ್ದದು?
ಚಲೋ ಭಾರಿ ಬಿಸ್ನೆಸ್ ಐತು ಒಂದು.
ಯಾವ್ದು ಹೇಳು?
ನಿನಗೊಂದು ಇದನ್ನ ಕೊಡಿಸ್ತೇನೆ ನಾವೀಗ.
ಯಾವುದು?
ಅದು ತಿಕ್ಕುದ ತಿಕ್ಕುದ ನೀ ಕೈಯಾಗ ಗುಳ್ಳೆರ ಇದ್ದಿರ್ಬೇಕು, ಅದರ ಹರಿದಿರ್ಬೇಕು. ಉಗುಳು ಹಚ್ಚೋದು ತಿಕ್ಕುದು. ನಾವೊಂದು ದೊಡ್ಡ ಬಾರ್ಕೋಲ್ ಮಾಡಿಸ್ಬಿಡ್ತೀವಿ. ಮಂದಿ ಎಲ್ಲಿ ಭಾಳ ಇರ್ತಾರ ಅಲ್ಲಿ ಚಾಲು ಮಾಡಿಬಿಡ್ದು. ಕಡಪಟ್ಟಿ ಬಸ್ ಸ್ಟ್ಯಾಂಡ್ ಮುಂದೆ ನಿಂತು.
ಹಾ,
ಅವಸರದಾಗ ಗರ್ಭದ ಗುಡಿಗೆ ಬೆಂಕಿ ಹತ್ತಿತ್ತು ನೋಡು. ಇಟ್ಟು ಮಾಡಿಬಿಟ್ಟು ಅಂದ್ರೆ ಈಗ ಅಂಕರು ಜಾತ್ರೆ ಐತಿ, ಫುಲ್ ರೊಕ್ಕ ಕೊಡ್ತಾವ. ಚಿಲ್ಲರ್ ಕೊಡಾರ ಚಿಲ್ಲರ್ ಕೊಡ್ತಾರ, ನೋಟ್ ಕೊಡಾರ ನೋಟ್ ಕೊಡ್ತಾರ, ಜ್ವಾಳ ಕಾಳ ಕೊಡಾರ ಜ್ವಾಳ ಕಾಳ ಕೊಡ್ತಾರ.
ಜೋಳ ಕಾಳ ಯಾರಿಗೆ ಕೊಡುದು?
ಚಿಲ್ಲರ್ ಚಿಲ್ಲರ್ ನೀ ತಗೊಂಡು ನೋಟ್ ನೋಟ್ ನಾ ತಗೋತನ.
ಜೋಳ ಕಾಳ
ಸಂಗೀತಗಾರ ಕೊಟ್ಬಿಡ್ನು ಪಾಪ, ಭಾಳ ಇಳ್ಕಲ್ದಾಗ ಕೂತ್ ಬಾರ್ಸಕ್ತಾರ ಅವ್ರು. ಅವ್ರಿಗೆ ಹ್ಯಾಂಡ್ರ ಮಕ್ಕಳು.
ಊರು ತುಟ್ಲೆ ಬಂದ
ಹ್ಞೂ, ಊರು ಉಂಟುಂಟ್ಲೆ ಬಂದು ಸ್ಟೇಪತ್ ಚಾಲು ಮಾಡಿಬಿಡೋದು. ಮತ್ತು ಅವ್ರಿಗೆ ಹಂಗೆ ಹೇಳ್ಬಿಟ್ರಿ ನಾ, ಇಂಥ ಟೆಕ್ನಿಕ್ ಇರೋ ಮನುಷ್ಯನ ಒಲ್ಲೆ ಅಂತೆ ಅಂದ್ರೆ ನಿಮ್ಮ ನೀ ಹಂಗ ಹಿಂಗ ಹೋಗುದಿಲ್ಲ, ಜಂಗತ್ತೊಕ್ಕಿ ನಿಮ್ಮ ಅಂಬಾಸೆಡರ್ ಕಾರ್ ಉದುರ್ತಾವಲ್ಲ ಹಂಗ ಉದುರ್ತೀನಿ.
ಮತ್ ಹೆಂಗ್ ಹೊಕ್ಕಿನಿ?
ಯಾ ಬೇಕಾದಂಗೆ ಜಮಖಂಡಿ ಮೇಸ್ತ್ರಿ ಯಾವ ರಿಪೇರಿ ಮಾಡಿರ್ಬದ್ರು ರಿಪೇರಿ ಆಗಿರ್ಬಾರ್ದು. ನೀ ಬಡ್ಡನ್ ಬರ್ನಲ್ಲ ಸುಟ್ಟೋಕತ್ ಹೋಗಿ ನೀ. ಈಗಾರ ಮದುವೆ ಹಾಕಿಲ್ಲ ನನ್ನ,
ಏ ನಮ್ಮ ಅಪ್ಪನ ಕೇಳಿ ಮದುವೆ ಹಾಕಿನಿ.
ಇಂಪಾಸಿಬಲ್. ನಿಮ್ಮ ಅಪ್ಪನ ಕೇಳಿ ಮದುವೆ ಆಗಾಕ ಏನು ನಿನ್ನ ಆಗಾಕತ್ತನ, ನಿಮ್ಮ ಅಪ್ಪನ ಆಗಾಕತ್ತನ?
ನಮ್ಮ ಅಪ್ಪ ಇದ್ದಾಗ ನಾನು ಪಾಯಪ್ಪ
ನಡ್ಬರ್ಕ್ ನಿಮ್ಮ ಅವ್ವ ಏನು ಹೊಯ್ಕೋತ ಹೋಗ್ಯಾಳೇನ ಯವ್ವ? ಏ ಹೆಂಗು ಮರಿಬಾರ್ದು ಅವನ್ನೆಲ್ಲ. ಅವೇ ನಿಮ್ಮ ಅಪ್ಪ ಕೊಟ್ಟರು ಅಷ್ಟ ಬಿಟ್ರು ಅಷ್ಟ, ನಾಂಕ್ರು ಬಿಡು ಮಾತಾ ಇಲ್ಲ. ಎಂದಿದ್ರು ನೀನೇ ನನ್ನಕ್ಕಿ, ನಾನ ನಿನ್ನವ. ಬಾ, ಇನ್ ಮೇಲಿದ್ದ ನನಗೈತಿ ನಿನಗೈತಿ ನಿನಗೈತಿ ನನಗೈತಿ.
ನೋಡ್ತೀನಿ.
ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ಕೆ ನಿನಗ ಇಟ್ಟಿರ್ಬೇಕಾದ್ರೆ ಏನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಕಡ್ಪಟ್ಟಿ ಗಂಡ್ಸ ನಾನು.
ಅಬ್ಬ.
ನಾನು ಗಟ್ರ ಬೇಡ, ಬಾರ ಬಾರ ಬಾರ.
ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿಮಿಕ್ಸ್ ಹಚ್ಚಿ ಮೈ ತೊಳೆದಿ. ಹುಡುಗರನ್ನ ತಿಂಡಿಗೆ ಕರೆದೇನ.
ಒದ್ದಿ ಬೇಡ. ಹೆಂಗದ ನೋಡಿ ನಾವು ಮೂಗು ನೋಡಿ ಮೂಗಿಗಿದ್ದು ಇವನು ತಪ್ಪಾತ್ರಿ ಅಕ್ಕಾರ. ಇವನು ನೀ ಧಾರವಾಡ ಗುಳಿಗೆ ತಪ್ಪಿಸ್ಕೊಂಡಂಗೆ ಕಾಣ್ತತಿದ್ದು. ಯಾವತ್ನ ಪ್ರೀತಿ ಮಾಡೋನ್ ಬಾ ಮಾಮ ಆತತ್ತು, ಯಾವತ್ನ ಕಾಲ್ಮರ್ಲೆ ಹೊಡಿತತ್ತು, ಒಂದು ತಿಳಿಯವಲ್ದು. ಇಂಥ ಹುಡುಗ್ಯಾರ ನೋಡಿ ಅಂದಿರ್ಬೇಕು ದೊಡ್ಡವರು, ಲಾಕಪ್ನಾಗಿರು ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗ್ಯಾರ ನಂಬಡ ಅಂತೇಳಿ. ಹೇ, ಏನು ಹುಡುಗ್ಯಾರ ನಂಬ್ತೋ ಮರ. ಅಲ್ಲ, ಈ ಪ್ರಪಂಚದಾಗ 10 ರೂಪಾಯಿ ಕೊಡ್ಬೇಕಾದ್ರೂ 20 ಸಲ ವಿಚಾರ ಮಾಡಿ ಕೊಡ್ತಾರ. ಆದ್ರೆ ಈ ಹುಡುಗ್ಯಾರ ಕೇಳೋಣ ಹಿಂದೆ ಮುಂದೆ ವಿಚಾರ ಮಾಡ್ಲಾರ್ದ ನಮ್ಮಂಥ ಹುಡುಗರು ಮನಸ್ಸ ಕೊಡ್ತೀವಲ್ಲ, ಅಲ್ಲೇ ಫೇಲ್ ಆಗಾಕತ್ತೀವಿ. ಶಾನರಾಗ್ರಿ ದೋಸ್ತರೇ, ಮ್ಯಾಗ ಕೂತಾರ ನೀವು ಮೊದಲು ಶಾನರಾಗ್ರಿ. ಇನ್ನು ಯಾವಾಗ ನಿಮ್ಮ ಲವ್ ಮಾಡ್ತಂತ ಬಂದಳಂದ್ರೆ ಹಾಕಿದ ರಂಬಿ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನ್ಯಾಗ 3 ಲಕ್ಷ ಸಾಲ ತೆಗಿಸ್ಬಿಟ್ರಿ ಅವನು. ಇವ್ರು ನಮ್ಮನ್ನ ಬಿಟ್ರು, ನಾವು ಇವ್ರನ್ನ ಬಿಟ್ರು, ಅವ್ರ ಅಂಕರು ಇವ್ರನ್ನ ಬಿಡುದಿಲ್ಲ. ಬೇಸ್ತಾರ್ಕೊಂಡ್ ಕರ್ರಿ ಬ್ಯಾಗ್ ಹಾಕೊಂಡು ಮನೆ ಮುಂದೆ ಕೂತ ಬಿಡ್ತಾರ ಅವ್ರು. ಅವರ ಬರೋಬ್ಬರ ಗಂಡ್ರಿಗೆ ಅನ್ಸ್ತಾರಿಲ್ಲ ಗೊತ್ತಿಲ್ಲ, ಅವ್ರಿಗೆ ಮಾತ್ರ ಅನ್ಸ್ತಾರ ಇವ್ರು. ಹೌದು ಬಿಡ್ರಿ, ಬರೇ ನೌಕರ್ದವ್ ನೌಕರ್ದವ್ ಅಂದ್ರೆ ರೈತರ ಮಕ್ಳೇನು ಪಾಪ ಮಾಡಿ ಶಿವ. ಏನಿದ್ರೆ ಏನೈತ್ರಿ, ನೌಕರ್ದವು ಒಂದ ಎಲ್ಲಾರು ಒಂದ ಇವ್ರ ಮಟ್ಟ ಜಾಲಿ ಹೋಗೋತ್ನಾಗೆಲ್ಲ ಕಾಲೇ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನೆಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನೆಯಾಗ. ಆ, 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 ಆ.